ಇನ್ನು ಬೆಳ್ಳಂ ಬೆಳಗ್ಗೆನೆ ನಟ ಸುಮನ್ ಅವರ ಬಗ್ಗೆ ಬರ್ತಾ ಇರೋದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಅವರು ಏನಿದೆ ನೆನಪು ಮಾತ್ರ. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ ಸುಮನ್ ಅವರು ಅತಿ ದೊಡ್ಡ ಕಲಾವಿದ ಅಂತ ಕೂಡ ಗೊತ್ತಿರೋದೇ. ಅದು ಕನ್ನಡದಲ್ಲಿ ಸಾಕಷ್ಟು ಆ್ಯಕ್ಷನ್ ಸಿನಿಮಾಗಳಲ್ಲಿ ನಟ ಸುಮನ್ ಅವರು ಇದ್ದೇ ಇರ್ತಿದ್ರು. ಅದರಲ್ಲಿ ಅಂಬರೀಷ್ ಅವ್ರ ಜೊತೆ, ಶಂಕರ್ನಾಗ್ ಅವ್ರ ಜೊತೆ, ಅದರ ಮಾಲಾಶ್ರೀ ಅವ್ರ ಜೊತೆ ಅತಿ ಹೆಚ್ಚಾಗಿ ಪೊಲೀಸ್ ಮತ್ತು Dada, Chamundi, lockup death, police story ಮತ್ತು ಲೇಡಿ ಕಮಿಷನರ್, ಲೇಡಿ ಟೈಗರ್, ಹೀಗೆ ಸಾಕಷ್ಟು ಸಿನಿಮಾಗಳ ಜೊತೆ ಅಭಿನಯಿಸಿದ್ರು. ಮತ್ತು ಈ ಚಿತ್ರರಂಗ ಸಂಪೂರ್ಣ ಏಕಾಏಕಿ ಇಪ್ಪತ್ತೆಂಟು ವರ್ಷದಿಂದ ದೂರ ಉಳಿದು ಇನ್ನಿಲ್ಲವಾದರು ಅಂತ ಹೇಳ್ಬೋದು. ಯಾಕೆಂದರೆ ಕಾರಣಾಂತರಗಳು ಸಾಕಷ್ಟಿದೆ. ಯಾಕೆಂತಂದರೆ ಇವ್ರದ್ದು ಒಂದು ವೇಶ್ಯಾವಾಟಿಕೆದು ಒಂದು ರಾಕೆಟ್ ಕೂಡ ಅಲ್ಲಿ ಕೂಡ ತಗ್ಲಾಕೊಂಡ್ಬಿಟ್ಟಿದ್ರು. ಅದೊಂದು ತಗ್ಲಾಕೊಂಡು ಅದು ಆ ದಂಧೆನೇ ನಡೆಸ್ತಿದ್ರು ಅಂತ ಕೂಡ ಇವರ ಆರೋಪ ಸಹ ಇವತ್ತಿಗೂ ಇವ್ರ ಮೇಲಿದೆ. ಈ ಕಾರಣಗಳಿಂದಾಗಿ ಸಾಕಷ್ಟು ನೊಂದೋಗಿದ್ರು ಅಂತ ಹೇಳಲಾಗುತ್ತೆ. ಅದು ಸತ್ಯ ಏನೋ ನಿಜನೋ ಗೊತ್ತಿಲ್ಲ, ಆದರೆ ಇದರಿಂದ ತುಂಬಾ ಅವ್ರು ನೊಂದಿರೋದಂತೂ ಸತ್ಯವಾಗಿತ್ತು. ಇದೇ ಕಾರಣಕ್ಕಾಗಿ ಅವರು ದೂರನೇ ಉಳಿದ್ಬಿಟ್ರು ಚಿತ್ರರಂಗದಿಂದ ಅಂತ ಹೇಳಲಾಗ್ತಾಯಿದೆ. ಈ ಕಾರಣಕ್ಕಾಗಿ ನಟ ಸುಮನ್ ಅವರು ತುಂಬಾ ದೂರ, ಅಂದರೆ ಸಿಕ್ಕಾಪಟ್ಟೆ ದೂರನೇ ಉಳಿದ್ಬಿಟ್ಟಿದ್ದಾರೆ. ಇದೊಂದು ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ನೀಲವಾಗಿ ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳೇ ಆಗೋಯ್ತು ಅಂತ ಕೂಡ ಹೇಳ್ಬೋದು.